ಜನರ ಜೀವದ ಜೊತೆ ಚೆಲ್ಲಾಟ ಆಡುವ ಸ್ಥಳೀಯ ಅಧಿಕಾರಿಗಳು. ಹೌದು, ಚಳ್ಳಕೆರೆ ತಾಲೂಕಿನ ದೊಡ್ಡುಳ್ಳಾರ್ತಿ ಗ್ರಾಮದಲ್ಲಿ ಸ್ವಚ್ಛತೆ ಎನ್ನುವುದು ಮರೀಚಿಕೆಯಾಗಿದೆ. ಕಳೆದ ಹಲವು ದಿನಗಳಿಂದ ಚರಂಡಿಯ ಕೊಳಚೆ ನೀರು ಮುಂದಕ್ಕೆ ಹೋಗದೆ ನಿಂತಲ್ಲಿಯೇ ನಿಂತು ಗೊಬ್ಬು ವಾಸನೆ ಬೀರುತ್ತದೆ. ಇನ್ನು ಮನೆಯ ಅಕ್ಕಪಕ್ಕದ ಜನರು ಎಷ್ಟೋ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕ್ಯಾರೆ ಎನ್ನದ ಇಲ್ಲಿನ ಅಧಿಕಾರಿಗಳ ವರ್ತನೆಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಹೆಣ್ಮಕ್ಳೆಲ್ಲ ಸೊಳ್ಳೆಲ್ಲ ಕಡ್ದು ನಮ್ಮ ರೈತರು ಒಂದು ಕಷ್ಟದಲ್ಲಿ ಒಂದು ಇದಾಗಬೇಕು. ಓಟ್ ಓಟ್ ಕೇಳಕ್ ಮಾತ್ರ ಎಲ್ಲ ಬರ್ತಾರೆ ದೊಡ್ಡದಾಗೆ. ನಮ್ಮ ರೈತರುಗಳೆಲ್ಲ ಒಂದು ಇದು ಮಾಡಿ ಅಂತ ನಾನು ಕೇಳ್ಕೊಂತಿದ್ದೀನಿ. ನಾನೊಬ್ಬ ರೈತ, ಕೂಲಿ ಮಾಡ್ತಾ ಇದ್ದೀನಿ, ಆದ್ರೆ ಎಣ್ಣೆ ಕುಡ್ದೇನೆ ನೋಡ್ಕೊ.
ಸಾರ್ವಜನಿಕರು ರಕ್ಷಣೆಗೆ ಸ್ಥಳೀಯ ಆಡಳಿತಾಧಿಕಾರಿಗಳು ಮುಂದಾಗುವುದು ಸರ್ಕಾರದ ನಿರ್ದೇಶನ. ಆದರೆ ಇಲ್ಲಿ ಮಾತ್ರ ಬೇರೆನೇ ಇದೆ. ಚರಂಡಿಯ ಕೊಳಚೆ ನೀರು ಮುಂದಕ್ಕೆ ಹೋಗದೆ ನಿಂತಲ್ಲಿಯೇ ನಿಂತು ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಮಾರ್ಪಟ್ಟದ. ದಿನ ಸಂಜೆಯಾದರೆ ಸೊಳ್ಳೆಗಳ ಕಾಟದಿಂದ ಡೆಂಗ್ಯೂ, ಮಲೇರಿಯಾ ಹೀಗೆ ಭಯಾನಕ ಕಾಯಿಲೆಗೆ ತುತ್ತಾಗುವ ಆತಂಕ ಇಲ್ಲಿನ ಸ್ಥಳೀಯರಲ್ಲಿ ಕಾಡುತ್ತದೆ. ಇತ್ತ ಸ್ಥಳೀಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮೇಲಧಿಕಾರಿಗಳ ಭೇಟಿ ಅನಿವಾರ್ಯವಾಗಿದೆ. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಚರಂಡಿ ಸ್ವಚ್ಛತೆ ಮುಂದಾಗಿ ಚರಂಡಿ ಕೊಳಚೆ ನೀರು ಮುಂದಕ್ಕೆ ಸರಾಗವಾಗಿ ಹರಿಯುವಂತೆ ಮಾಡಿ ಸಾರ್ವಜನಿಕರು ರಕ್ಷಣೆಗೆ ಮುಂದಾಗಬೇಕಿದೆ.
ಹತ್ತು ಗಂಟೆ ಐದು ನಿಮಿಷ ನಾಲ್ಕು ನಿಮಿಷ ಆಗಿದೆ. ಪಂಚಾಯತಿಯಲ್ಲಿ ಒಬ್ಬರು ನಿವಾನಿಲ್ಲ, ಯಾರು ಜವಾನ್ರಿಲ್ಲ, ಯಾರು ಇಲ್ಲ. ಇಲ್ಲಿ ಪಂಚಾಯತಿಯಲ್ಲಿ ಯಾರು ಒಬ್ಬೊಬ್ಬರು ಇಲ್ಲ ನೋಡಿ. ದೊಡ್ಡಲತ್ತಿ ಪಂಚಾಯತಿ ಎಷ್ಟು ಕುಲುಗಟ್ಟಿ ಹೋಗಿದೆ ಅಂದರೆ ಇಲ್ಲಿ ಹೇಳೋರಿಲ್ಲ ಕೇಳಿದ್ರೆ ಹಂಗೆ ಇದೆ. ಯಾರೇ ಕಾರಣಕ್ಕೂ ಇಲ್ಲಿ ಏನಿದ್ರು ಪಂಚಾಯತಿ ಮೆಂಬರ್ಗಳು ಏನಿದ್ರು ಅವ್ರವ್ರು ಉಪಯೋಗ ಮಾಡ್ಕೊಂತಾರೆ ಅಷ್ಟೇ. ಇದನ್ನ ಜನ ಜನ ಅಭಿವೃದ್ಧಿ ಯಾರು ಮಾಡೋಕೆ ಬಂದಿಲ್ಲ ಇಲ್ಲಿ. ನೋಡಿ, ಇದ್ರ ಕಚೇರಿ ಏನಿಲ್ಲ, ಇಲ್ಲಿ ಯಾರಿಲ್ಲ ನೋಡಿ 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 ಸರ್, ಪಂಚಾಯತಲ್ಲಿ ಯಾರಿಲ್ಲ. ಒಂದು ಪಿ ಡಿ ಒ ಬಂದ್ಬಿಟ್ಟು ಒಬ್ಬರು ಇಲ್ಲ. ಇದು ಫೈಲ್ ಆಫೀಸು.